ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಸಫಲಾ ಏಕಾದಶಿಯ ಮಹತ್ವ, ವಿಧಿ ನಿಯಮಗಳು ಹಾಗೂ ಆಚರಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮದ ಪ್ರಕಾರ ಏಕಾದಶಿ ವ್ರತವು ಅತ್ಯಂತ ಶ್ರೇಷ್ಠವಾದದ್ದು ಹಾಗೂ ಫಲಪ್ರದವಾದದ್ದು. ವಿಶೇಷವಾಗಿ 12 ತಿಂಗಳುಗಳಲ್ಲಿ 24 ಏಕಾದಶಿ ವ್ರತವನ್ನು ಆಚರಿಸುತ್ತೇವೆ. ಅಂತಂದರೆ ಪ್ರತಿ ಶುಕ್ಲ ಪಕ್ಷದಲ್ಲೂ ಹಾಗೂ ಕೃಷ್ಣ ಪಕ್ಷದಲ್ಲೂ ಕೂಡ ಏಕಾದಶಿ ವ್ರತವನ್ನು ಆಚರಿಸುತ್ತೇವೆ. ವಿಶೇಷವಾಗಿ ಏಕಾದಶಿ ವ್ರತವನ್ನು ಹರಿವಾಸರ ಅಂತ ನಾವು ಕರಿತೇವೆ. ಅಂತಂದರೆ ಹರಿ ಅಂತಂದರೆ ವಿಷ್ಣು ಅಂತ ಅರ್ಥ, ವಾಸರ ಅಂತಂದರೆ ದಿನ ಅಂತ ಅರ್ಥ ಸಂಸ್ಕೃತದಲ್ಲಿ. ಹಾಗಾಗಿ ಹರಿವಾಸರ ಅಂತಂದರೆ ಯಾವ ದಿನವನ್ನು ಹರಿಗೆ ನಾವು ಸಮರ್ಪಿಸುತ್ತೇವೆಯೋ ಆ ದಿನವನ್ನು ಹರಿವಾಸರ ಅಂತ ಕರಿತೇವೆ. ಏಕಾದಶಿ ಹರಿವಾಸರವನ್ನು ಮಾಡಬೇಕು ಅಂತಂದರೆ ಏಕಾದಶಿಯಂದು ಹರಿಯನ್ನು, ವಿಷ್ಣುವನ್ನು ನಾವು ಪೂಜಿಸಬೇಕು, ಅರ್ಚಿಸಬೇಕು, ವಿಷ್ಣುವಿನ ಧ್ಯಾನವನ್ನು ಮಾಡಬೇಕು ಅಂತ ಅರ್ಥ. ಈ ರೀತಿಯಾಗಿ ಏಕಾದಶಿ ವ್ರತವನ್ನು ಮಾಡುವುದರ ಜೊತೆಗೆ ಉಪವಾಸವಿದ್ದು ಏಕಾದಶಿ ವ್ರತವನ್ನು ಮಾಡುವುದರಿಂದ ಹರಿಯ ಅಥವಾ ವಿಷ್ಣುವಿನ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಬಹುದು. ಅದರಿಂದ ನಾವು ಮಾಡಿರುವ ಪಾಪಗಳಿಂದ ಮುಕ್ತಿ ಹೊಂದಿ ಇನ್ನುಳಿದ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಪಡೆಯುತ್ತೇವೆ ಎನ್ನುವುದು ನಮ್ಮ ಹಿಂದೂ ಧರ್ಮದ ಒಂದು ಅಭಿಪ್ರಾಯ. ಈ ಸಫಲ ಏಕಾದಶಿಯ ಉಲ್ಲೇಖವು ಪದ್ಮಪುರಾಣದ 40ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹಾಗೂ ಯುಧಿಷ್ಠಿರರ ಸಂವಾದದಲ್ಲಿ ಕಂಡುಬರುತ್ತದೆ. ಅಲ್ಲಿ ಯುಧಿಷ್ಠಿರ ಶ್ರೀಕೃಷ್ಣನನ್ನು ಕೇಳ್ತಾನೆ, ಪೌಷಸ್ಯ ಕೃಷ್ಣಪಕ್ಷೇತು ಕಿನ್ನಾಮೈಕಾದಶಿ ಭವೇತ್ ಕಿನ್ನಾಮ ಕೋ ವಿಧಿಸ್ತಸ್ಯ ಏತದ್ವಿಸ್ತರತೋ ವದ ಏತದಾಖ್ಯಾಹಿ ಭೋ ಸ್ವಾಮಿನ್ ಕೋ ದೇವಸ್ತತ್ರ ಪೂಜ್ಯತೆ ಅಂತ. ಅಂತಂದರೆ ಪೌಷಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ನಾವು ಏನೆಂದು ಕರೆಯುತ್ತೇವೆ, ಅದರ ಮಹತ್ವ, ಅದರ ವಿಧಾನ ಹಾಗೂ ಅಲ್ಲಿಯ ನಿಯಮಗಳು ಯಾವುವು, ಹಾಗೂ ಯಾವ ದೇವರನ್ನ ಪೌಷಮಾಸದ ಕೃಷ್ಣ ಪಕ್ಷದಲ್ಲಿ ಪೂಜಿಸಬೇಕು ಅಂತ. ಅದಕ್ಕೆ ಪ್ರತ್ಯುತ್ತರವಾಗಿ ಶ್ರೀಕೃಷ್ಣ ಪರಮಾತ್ಮ ಈ ರೀತಿಯಾಗಿ ಉತ್ತರವನ್ನು ಕೊಡ್ತಾನೆ. ತುಷ್ಟಿರ್ಮೇ ನ ತಥಾಯಾತಿ ಯಜ್ಞೈರ್ಬಹುಲ ದಕ್ಷಿಣೈಃ ಯಥಾ ಮೇ ತುಷ್ಟಿರಾಯಾತಿ ಏಕಾದಶಿ ವ್ರತೇನ ವೈ ತಸ್ಮಾತ್ ಸರ್ವಪ್ರಯತ್ನೇನ ಹರಿವಾಸರಮಾಚರೇತ್ ಅಂತ. ಅಂದರೆ ನಾವು ದೊಡ್ಡ ದೊಡ್ಡ ಯಾಗಗಳನ್ನು ಅಂತಂದರೆ ಅಶ್ವಮೇಧ, ರಾಜಸೂಯ ಇತ್ಯಾದಿ ಯಾಗಗಳನ್ನು ಮಾಡುವುದರಿಂದ ಯಾವ ಫಲವನ್ನು ನಾವು ಪಡೆಯುತ್ತೇವೆಯೋ ಅದಕ್ಕೆ ಸಮನಾದ ಫಲವನ್ನು ಶ್ರದ್ಧಾ ಭಕ್ತಿ ಪುರಸ್ಸರದಿಂದ ಏಕಾದಶಿ ವ್ರತವನ್ನು ಮಾಡುವುದರ ಮೂಲಕ ಪಡೆಯಬಹುದು. ಹಾಗೂ ಈ ರೀತಿಯಾದ ಏಕಾದಶಿ ವ್ರತದಿಂದ ಶ್ರೀಕೃಷ್ಣ ಪರಮಾತ್ಮನು ಸಂಪ್ರೀತಿಗೊಳ್ಳುತ್ತಾನೆ. ಹಾಗಾಗಿ ಪ್ರತಿಯೊಬ್ಬ ನರನೂ ಕೂಡ ಶತಂ ಪ್ರಯತ್ನವನ್ನು ಮಾಡಿ ಹರಿವಾಸರವನ್ನು ಆಚರಿಸಬೇಕು. ನಾವು ಹಿಂದೆ ಹೇಳಿದಂತೆ ಹರಿವಾಸರ ಅಂತಂದರೆ ಏಕಾದಶಿ ಅಂತ ಅರ್ಥ. ಅದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮ ಏಕಾದಶಿ ವ್ರತದ ಮಹತ್ವವನ್ನು ತಿಳಿಸ್ತಾರೆ. ಏನಂತಂದರೆ, ದೇವರಲ್ಲಿ ವಿಷ್ಣುವು ಹೇಗೆ ಶ್ರೇಷ್ಠನೋ, ನಾಗಗಳಲ್ಲಿ ಅಂದರೆ ನಾಗದೇವತೆಗಳಲ್ಲಿ ಆದಿಶೇಷನು ಹೇಗೆ ಶ್ರೇಷ್ಠನೋ, ಪಕ್ಷಿಗಳ ಸಾಮ್ರಾಜ್ಯದಲ್ಲಿ ಗರುಡನು ಹೇಗೆ ಶ್ರೇಷ್ಠನೋ, ಅದೇ ರೀತಿ ವ್ರತಗಳಲ್ಲಿ ಏಕಾದಶಿ ವ್ರತವು ಅತ್ಯಂತ ಶ್ರೇಷ್ಠವಾದದ್ದು ಎಂದು. ಇದರ ಜೊತೆಗೆ ಏಕಾದಶಿ ವ್ರತವನ್ನು ಹೇಗೆ ಮಾಡಬೇಕು ಎನ್ನುವ ವಿಚಾರವನ್ನು ಕೂಡ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ತಿಳಿಸ್ತಾನೆ. ಅಲ್ಲಿ ವಾಕ್ಯಗಳು ಈ ರೀತಿಯಾಗಿ ಬರುತ್ತೆ. ಪೂಜೆಯೇ ದೇವದೇವೇಶಂ ಧೂಪದೀಪೈಸ್ತಥೋತ್ತಮೈಃ ಸಫಲಾಯಾಂ ವಿಶೇಷೇಣ ದೀಪದಾನಂತು ಕಾರಯೇತ್ ಅಂತ. ಅಂತಂದರೆ ನಾರಾಯಣ ದೇವರನ್ನ ನಾವು ಪೂಜಿಸಬೇಕು. ನಾರಾಯಣ ದೇವರನ್ನ ಪೂಜಿಸುವ ಮೊದಲು ಉಪವಾಸವಿದ್ದು ಪೂಜಿಸಬೇಕು. ಪೂಜಿಸುವ ಸಂದರ್ಭದಲ್ಲಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಪೂಜಿಸಬೇಕು. ಅದಾದ ನಂತರ ಸಫಲಾಯಾಂ ವಿಶೇಷೇಣ ದೀಪದಾನಂತು ಕಾರಯೇತ್ ಅಂತ ಹೇಳಿದ್ದಾರೆ. ಅಂತಂದರೆ ಸಫಲ ಏಕಾದಶಿ ಎಂದು ವಿಶೇಷವಾಗಿ ದೀಪದಾನವನ್ನು ಮಾಡಬೇಕು. ನಮ್ಮ ಅರ್ಹತೆಗೆ ಅನುಸಾರವಾಗಿ ದೀಪವನ್ನು ಖರೀದಿಸಿ ಸಂಕಲ್ಪವನ್ನು ಮಾಡಿ ವ್ರತವನ್ನಾಚರಿಸಿ ವ್ರತದ ಅಂತ್ಯದಲ್ಲಿ ದೀಪವನ್ನು ದಾನ ಮಾಡಬೇಕು. ಈ ರೀತಿ ಮಾಡುವುದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಹಾಗೂ ನಾವು ಮಾಡಿರುವ ಪಾಪಗಳಿಂದ ಮುಕ್ತರಾಗಿ ಇನ್ನುಳಿದ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಪಡೆಯುತ್ತೇವೆ ಎನ್ನುವುದು ಶ್ರೀಕೃಷ್ಣ ಪರಮಾತ್ಮರ ಒಂದು ಮಾತು. ಹಾಗಾದರೆ ಈ ವ್ರತವನ್ನು ಹೇಗೆ ಆಚರಿಸುವುದು ಎನ್ನುವ ಒಂದು ಮಾಹಿತಿಯನ್ನು ನೋಡೋಣ. ಸಫಲಾ ಏಕಾದಶಿಯು ಪ್ರಾತಃ ಕಾಲ 7:15 ಸಾಯಂಕಾಲ 5:40 ಇರುತ್ತದೆ. ಈ ಸಂದರ್ಭದಲ್ಲಿ ಪ್ರಾತಃ ಪ್ರಾತಃ ಎದ್ದು ಸ್ನಾನ ಮಾಡುವುದರ ಮೂಲಕ ಶುಚಿಗೊಂಡು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ನಮ್ಮಲ್ಲಿ ವಿಷ್ಣುವಿನ ವಿಗ್ರಹವಿದ್ದರೆ ವಿಗ್ರಹವನ್ನು ಶುದ್ಧ ನೀರಿನಿಂದ ತೊಳೆಯಬೇಕು. ಒಂದು ವೇಳೆ ಭಾವಚಿತ್ರವಿದ್ದರೆ ಅದಕ್ಕೆ ಶುದ್ಧ ನೀರಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿಯಾಗಿ ವಿಷ್ಣು ದೇವರನ್ನ ಶುಚಿಗೊಳಿಸಿ ನಮ್ಮ ಎಡಹಸ್ತದಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಹಾಕಿ ನಮ್ಮ ಬಲಹಸ್ತದಿಂದ ಅದನ್ನು ಮುಚ್ಚಿ ನಮ್ಮ ಸಂಕಲ್ಪವನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಬೇಕು. ಸಂಕಲ್ಪವನ್ನು ಹೇಳಿದ ನಂತರ ಅದನ್ನು ವಿಷ್ಣುವಿಗೆ ಸಮರ್ಪಿಸಬೇಕು. ಅದಾದ ನಂತರ ಗಂಧ, ಅರಿಶಿಣ, ಕುಂಕುಮ ಹಾಗೂ ಬಿಳಿ ಹೂವುಗಳಿದ್ದರೆ ಬಿಳಿ ಹೂವುಗಳನ್ನು, ಅದರ ಜೊತೆಗೆ ಅಕ್ಷತೆಯನ್ನು ಕೂಡ ವಿಷ್ಣುವಿಗೆ ಸಮರ್ಪಿಸಬೇಕು. ತದಾದ ನಂತರ ಧೂಪ, ದೀಪ, ಅದಾದ ನಂತರ ನೈವೇದ್ಯ. ನಮ್ಮಲ್ಲಿ ಉಪಲಭ್ಯವಿರುವ ಹಣ್ಣುಗಳು ಹಾಗೂ ಖಾದ್ಯಗಳನ್ನು ನೈವೇದ್ಯಕ್ಕೆ ಬಳಸಬಹುದು. ತದಾದ ನಂತರ ಕರ್ಪೂರದ ಮಹಾಮಂಗಳಾರತಿಯನ್ನು ಮಾಡಬೇಕು. ತದಾದ ನಂತರ ಪ್ರಸಾದವನ್ನು ಸ್ವೀಕರಿಸಬೇಕು. ಇದಾದ ನಂತರ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಪಠಿಸಬೇಕಾದ ಮಂತ್ರವೇನೆಂದರೆ ಓಂ ನಮೋ ನಾರಾಯಣಾಯ ಹಾಗೂ ಓಂ ನಮೋ ಭಗವತೆ ವಾಸುದೇವಾಯ. ಇದನ್ನು ಹೇಗೆ ಪಠಿಸಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಈ ರೀತಿಯಾಗಿ 108 ಬಾರಿ ಇದನ್ನು ಜಪಿಸಬೇಕು. ಅದಾದ ನಂತರ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ರೀತಿಯಾಗಿ ಇದನ್ನು ಕೂಡ ಕನಿಷ್ಠ ಪಕ್ಷ 108 ಬಾರಿ ಜಪಿಸಬೇಕು. ಹಾಗೂ ಒಂದು ಮುಖ್ಯವಾದ ವಿಷಯವೇನೆಂದರೆ ಈ ವ್ರತವನ್ನು ಆಚರಿಸುವವರು ಇಂದ್ರಿಯ ಸಂಯಮವನ್ನು ಕಾಪಾಡಿಕೊಳ್ಳಬೇಕು. ಅಂತಂದ್ರೆ ಕಾಮವಾದ, ಕಾಮಚಾರ, ಕಾಮಭಕ್ಷಣವನ್ನ ತ್ಯಜಿಸಬೇಕು ಅಂತ ಅರ್ಥ. ಕಾಮವಾದ ಅಂತಂದ್ರೆ ನಮ್ಮ ಮನಸ್ಸಿಗೆ ಬಂದಂಥ ವಿಚಾರಗಳನ್ನು ಮಾತನಾಡುವುದು, ಬೇರೆಯವರ ಮನಸ್ಸನ್ನ ನೋಯಿಸುವುದು. ಕಾಮಭಕ್ಷಣವೆಂತಂದ್ರೆ ನಮ್ಮ ಮನಸ್ಸಿಗೆ ಬಂದದ್ದಂತನ್ನ ತಿನ್ನುವುದು. ಹಾಗೂ ಕಾಮಚಾರ ಎಂತಂದ್ರೆ ನಮ್ಮ ಮನಸ್ಸಿಗೆ ಬಂದಂಥ ವ್ಯವಹಾರಗಳನ್ನು ಮಾಡುವುದು ಎಂತರ್ಥ. ಈ ರೀತಿಯಾದ ಕಾಮವಾದ, ಕಾಮ ಆಚಾರ ಹಾಗೂ ಕಾಮಭಕ್ಷಣವನ್ನ ತ್ಯಜಿಸಿ ಉಪವಾಸವಿದ್ದು ಶುಚಿಗೊಂಡು ಶ್ರದ್ಧಾ ಭಕ್ತಿ ಪುರಸ್ಸರದಿಂದ ಸಂಕಲ್ಪವನ್ನ ಮಾಡಿ ವಿಷ್ಣುವಿನ ಆರಾಧನೆಯನ್ನ ಮಾಡಿ ಹೇಳಿಕೊಟ್ಟ ಮಂತ್ರವನ್ನ ಕನಿಷ್ಠ ಪಕ್ಷ 108 ಬಾರಿ ಜಪಿಸಿ ತದಾದ ನಂತರ ವ್ರತದ ಸಮಾಪ್ತಿಯಾದ ನಂತರ ಒಂದು ದೀಪವನ್ನ ದಾನ ಮಾಡುವುದರಿಂದ ಅವಶ್ಯವಾಗಿ ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಇದೇ ರೀತಿಯಾದ ಇನ್ನೂ ಮುಂತಾದ ಮಾಹಿತಿಗಳನ್ನು ತಿಳಿದುಕೊಳ್ಳಲಿಕ್ಕೆ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.